ಹಾಯ್ ಫ್ರೆಂಡ್ಸ್, ನನ್ನ ಹೆಸರು A.UMESH ಅಂತ. ನಾನು ಹೊಸ ಯೂಟ್ಯೂಬರ್. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸಿಕೊಡ್ತೇನೆ ಅಂದರೆ, ನಾವು ಯೂಟ್ಯೂಬ್ನಲ್ಲಿ ಮಾನಿಟೈಸ್ ಆಗಲಿದ್ರೂ ಸಹ ಯೂಟ್ಯೂಬ್ ನಮಗೆ ಹಣವನ್ನು ಕಳಿಸುತ್ತದೆ. ಆದರೂ ನಾವು ವಿಡಿಯೋ ಅಥವಾ ಶಾರ್ಟ್ಸ್ ಆಗಲಿ ಅಪ್ಲೋಡ್ ಮಾಡಿರಲೇಬೇಕು. ಸೊ ಫ್ರೆಂಡ್ಸ್, ಈಗ ಫ್ಯೂಚರ್ ಯೂಟ್ಯೂಬ್ನಲ್ಲಿ ಹೊಸ ಫ್ಯೂಚರ್ ಬಂದಿದೆ. ಈ ಫ್ಯೂಚರ್ ನಮಗೆ ಏನು ಉಪಯೋಗ ಅಂದರೆ, ನಾವು ಮಾನಿಟೈಸ್ ಆಗದಿದ್ದರೂ ಸಹ ಹಣ ಎಷ್ಟಿದೆ ಎಂದು, ನಮ್ಮ ಯೂಟ್ಯೂಬ್ನಲ್ಲಿ ಹಣ ಎಷ್ಟಿದೆ ಎಂದು ನಾವು ಚೆಕ್ ಮಾಡಬಹುದು. ಸೊ ಫ್ರೆಂಡ್ಸ್, ಅದು ಚೆಕ್ ಮಾಡಬೇಕಂದ್ರೆ ನಾನು ಈ ವಿಡಿಯೋದಲ್ಲಿ ಎಲ್ಲ ತಿಳಿಸಿಕೊಡ್ತೀನಿ ನಿಮಗೆ ಹೇಗೆ ಚೆಕ್ ಮಾಡುವುದೆಂದು. ಸೊ ಫ್ರೆಂಡ್ಸ್, ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಅಲ್ಲಿ ಬರುವ ಬೆಲ್ ಬಟನನ್ನು ಆನ್ ಮಾಡಿ ಫ್ರೆಂಡ್ಸ್. ನಾವು ಕಳಿಸುವ ಎಲ್ಲ ವಿಡಿಯೋ ನಿಮಗೆ ಬರ್ತವೆ. ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಒಂದು ಲೈಕ್ ಮಾಡಿ. So start.
ಬನ್ನಿ ಫ್ರೆಂಡ್ಸ್, ನಾನೀಗ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಮೊದಲು ನೀವು ಯೂಟ್ಯೂಬ್ನಲ್ಲಿ ಹೋಗಿ, ನಂತರ ನೀವು ಈ ಕೆಳಗೆ ಇರುವ ನಿಮ್ಮ ಫೋಟೋ ಲೋಗೋ ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಚಾನಲನ್ನು ಓಪನ್ ಮಾಡಿ. ನಂತರ ಇಲ್ಲಿ ಎಡಿಟ್ the channel ಅಂತ ಇದೆ ನೋಡಿರಿ ಫ್ರೆಂಡ್ಸ್, ಇದನ್ನು ಒತ್ತಿ. ನಂತರ ನಿಮ್ಮ ಚಾನಲ್ URL ಅಂತ ಇದೆ ನೋಡಿ ಫ್ರೆಂಡ್ಸ್, ಚಾನಲ್ URL ಇದನ್ನು ಕಾಪಿ ಮಾಡಬೇಕಾಗುತ್ತದೆ ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಸತಿ ಕಾಪಿ ಮಾಡೋಣ ಬನ್ನಿ ಫ್ರೆಂಡ್ಸ್, ಈಗ ಹೇಳ್ಕೊಡ್ತೇನೆ ಫ್ರೆಂಡ್ಸ್. ನೀವು ಪ್ಲೇಸ್ಟೋರ್ ಆ್ಯಪನ್ನು ಓಪನ್ ಮಾಡಿ ಫ್ರೆಂಡ್ಸ್. ನಂತರ ಸರ್ಚ್ನಲ್ಲಿ ಹೋಗಿ ವೈ ಟೂಲ್ಸ್ ಅಂತಂದು ಸರ್ಚ್ ಮಾಡಿ ಫ್ರೆಂಡ್ಸ್. ಸರ್ಚ್ ಮಾಡಿದ ನಂತರ ಇಲ್ಲಿ ಒಂದು ನಿಮಗೆ ಕಾಣಿಸುತ್ತದೆ ಫ್ರೆಂಡ್ಸ್. ಇದನ್ನು ನಾನು ಆಗಲೇ ಡೌನ್ಲೋಡ್ ಮಾಡಿದ್ದೇನೆ. ನೀವು ಫ್ರೆಂಡ್ಸ್, ನೀವು ಈಗ ಡೌನ್ಲೋಡ್ ಮಾಡಿ. ನಂತರ ನೀವು ಓಪನ್, ಡೌನ್ಲೋಡ್ ಆದ ಮೇಲೆ ಓಪನ್ ಅಂತ ಮಾಡಿ. ಇಲ್ಲಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್, ಎಂಟರ್ ವಿಡಿಯೋ ಅಥವಾ ಚಾನಲ್ URL friends. ಅಲ್ಲಿ ಈಗ ನೀವು ಇದನ್ನು ಇನ್ವ್ಯಾಲಿಡ್ URL ಎಂದು ತೋರಿಸುತ್ತಿದೆ. ನೆಕ್ಸ್ಟ್ ಫ್ರೆಂಡ್ಸ್, ನೀವು ಯೂಟ್ಯೂಬ್ನಲ್ಲಿ ಹೋಗಿ ಫ್ರೆಂಡ್ಸ್, ಇದು ನಿಮಗೆ ಇಲ್ಲಿ ಇದೆಯಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕಾಪಿಡ್ ಅಂತ ಬರ್ತಾ ಇದೆ. ಕಾಪಿ ಆದ ಮೇಲೆ ನೆಕ್ಸ್ಟ್ ಇದರಲ್ಲಿ ಬಂದು ಅದನ್ನು ಕಾಪಿ ಮಾಡಿದ ನಂತರ ಇಲ್ಲಿ ಹಾಕ್ರಿ ಫ್ರೆಂಡ್ಸ್. ನೆಕ್ಸ್ಟ್ ಗೋ ಅಂತ ತೋರಿಸುತ್ತಿದೆ, ಆ ಗೋ ಬಟನ್ ಮೇಲೆ ಒತ್ತಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಾನು 7 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ. ನಂತರ ನನಗೆ 117 ವ್ಯೂಸ್ ಬಂದಿದೆ ಫ್ರೆಂಡ್ಸ್, ಹಾಗೂ 2 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ಒಂದೇ ಒಂದು ಮನವಿ ಮಾಡಿಕೊಳ್ಳುತ್ತೇನೆ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇನ್ನು 2 ಸಬ್ಸ್ಕ್ರೈಬರ್ಸ್ ಓನ್ಲಿ ಮಾತ್ರ ಫ್ರೆಂಡ್ಸ್ ಇರೋದು, ದಯವಿಟ್ಟು ಫ್ರೆಂಡ್ಸ್.
ಈಗ ಕೆಳಗಡೆ ಇದೆ ನೋಡಿರಿ ಫ್ರೆಂಡ್ಸ್, ಇಲ್ಲಿ $0 $0 ಅಂತ. ಫ್ರೆಂಡ್ಸ್, ನನಗೊಂದು 200 ಮಂದಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂದರೆ ಇಲ್ಲಿ ಅಮೌಂಟ್ ಬರ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಈ ಥರ ಯಾರದೇ ಆಗಲಿ ಅದು URL link ಹಾಕ್ಕೊಂಡು ಮಾಡ್ಬೋದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಒಂದು ಲೈಕ್ ಮತ್ತು ಶೇರು, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಹಾಗೂ ಫ್ರೆಂಡ್ಸ್, ಈ ವಿಡಿಯೋವನ್ನು ಹೈಪ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಹೈಪ್ ಮಾಡಿರಿ ಫ್ರೆಂಡ್ಸ್.
ಆಯ್ತಾ ನಿಂದು? ಪ್ರೆಷರ್ ಕ್ಲಾಸ್ ಹೋಗಲ್ಲ.